ಹಾಯ್ ಫ್ರೆಂಡ್, ನಮಸ್ತೆ ಎಲ್ಲರಿಗೂ. ಇವಾಗ ನೋಡಿ, ಇದೊಂದು ಫರ್ಟಿಲೈಸರು ಮತ್ತು ಪೆಸ್ಟಿಸೈಡ್ ಎರಡು ಅನ್ನದಿಂದ ಮಾಡಿರೋದು ಫರ್ಟಿಲೈಸರ್. ಇದು ತುಂಬ ಚೆನ್ನಾಗಿ ಎಲ್ಲ ಗಿಡಗಳಿಗೂ, ರೋಸ್ ಗಿಡ, ಟೊಮೊಟೊ ಗಿಡ, ಮೆಣಸಿನ ಗಿಡ, ತರಕಾರಿ ಗಿಡಗಳಿಗೂ ಹಾಕ್ಬೋದು. ನೋಡಿ, ಇದು ನಾನು 2 ದಿವಸ ನೆನೆಸಿದ್ದು ಅನ್ನ ನೆನೆಸಿಟ್ಟಿದ್ದೀನಿ. ನೆನೆಸಿರೋ ಅನ್ನನ ಅನ್ನ ಮಾಡಿನೇ ನೆನೆಸಿಕ್ಬೇಕು. ನೆನೆಸಿರೋ ಅನ್ನ ಅದರದ್ದು ನೀರು ತಗೋಬೇಕಿದು, ಫಿಲ್ಟ್ರ್ ಮಾಡ್ಕೋಬೇಕು. ಸೋಸ್ಕೊಂಬಿಟ್ಟು ನೀರು ತಗೋಬೇಕು. ಫ್ರೆಂಡ್, ಯಾರೆಲ್ಲ ನನ್ನ ಚಾನಲ್ ನೋಡ್ತೀರೋ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೋಡಿ, ಒಂದು ಕಪ್ಪು ನೀರಿಗೆ ಅನ್ನದ ನೀರು, ಅನ್ನ ತೆಗೆದು ಬಿಡಬೇಕದು, ಅದೇನು ಅದ್ರ ನೀರು ತೊಗೋಬೇಕಷ್ಟೇ. ಅದು ಅನ್ನ ಬಿಸಾಕ್ಬಿಡ್ಬೋದು, ನಾಯಿಗೆ ಏನಕ್ಕಾರ ಹಾಕ್ಬೋದು. ನೋಡಿ, 1 ಕಪ್ಪು ಅನ್ನದ ನೀರಿಗೆ 9 ಕಪ್ಪು ಹಾಲು ಹಾಕಬೇಕು. 3 4 5 6 7 8 9. ಅದನ್ನು ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೊಂದು ಕಾಟನ್ ಬಟ್ಟೆಯಿಂದ ಕವರ್ ಮಾಡಬೇಕು. ಕಾಟನ್ ಬಟ್ಟೆ ಇದ್ದರೆ ಕಾಟನ್ ಬಟ್ಟೆ, ಇಲ್ಲ ಅಂದರೆ ಅದರದ್ದೇ ಮುಚ್ಚಳ ಟೈಟಾಗಿ ಮುಚ್ಚಿಬಿಡಬೇಕು. ಗಾಳಿ ಹೋಗದಂಗೆ ಟೈಟಾಗಿ ಮುಚ್ಚಿ ಈ ಫರ್ಟಿಲೈಸರ್ನ 7 ದಿವಸ ನೆರಳಲ್ಲಿ ಇಡಬೇಕು. ಈ ಥರ ಟೈಟ್ ಮುಚ್ಚಿಬಿಟ್ಟು 7 ದಿವಸ ಇಡಬೇಕು. ಬಿಸಿಲು ಬರೋ ಜಾಗದಾಗ ಇಡಬಾರ್ದು, ನೆರಳಲ್ಲಿ ಇಡಬೇಕು 7 ದಿವಸ. 7 ದಿವಸ ಆದಮೇಲೆ ತೆಗಿಬೇಕು.
3 ದಿವ್ಸಕ್ಕೆ ತೆಗೆದ್ರೆ ಅದು ಗಟ್ಟಿ ಬರ್ತದೆ ಮೇಲೆ ಕೆನೆ ಥರ. ಇದು 7 ದಿವಸ ಎಲ್ಲ ಎಲ್ಲ ಇದು ಆಗಿಬಿಟ್ಟಿದೆ. ಇದನ್ನು ಸೋಸ್ಕೋಬೇಕು. ಈ ಸೋಸಿರೋದನ್ನು ಬಿಸಾಕ್ಬಿಡ್ಬೇಕು, ಅದೇನು ಯೂಸ್ ಇಲ್ಲ. ಆಮೇಲೆ ಅದನ್ನು ಮತ್ತೆ ಗಿಡಕ್ಕೇನು ಯೂಸ್ ಮಾಡಬಾರ್ದು, ಅದು ಫಂಗಸ್ ಬರ್ತವೆ. ಒಡೆದೋಗಿರೋ ಹಾಲಿನ ಥರ ಆಗ್ತದದು, ಆದರೆ ತುಂಬ ಸ್ಟ್ರಾಂಗ್ ಆಗ್ತದೆ ಇದು. ಗಿಡಗಳಿಗೆ ತುಂಬ ಒಳ್ಳೆಯದು. ನಾವು ಡೈಲಿ ಅಕ್ಕಿ ತೊಳೆದ ನೀರು ಗಿಡಕ್ಕೆ ಯೂಸ್ ಮಾಡ್ಬೋದು, ಮಾಡ್ತೀವಿ.
ಏನಿದೆ ಮತ್ತು?
ಇದು ಪೆಸ್ಟಿಸೈಡಾಗೂ ಯೂಸ್ ಮಾಡ್ಬೋದಲ್ಲ, ಅದಕ್ಕೆ. ಇದು ಏರ್ ಟೈಟ್ ಕಂಟೈನರಲ್ಲಿ ಇದು ಈ ಥರ ತುಂಬಿಟ್ಕೊಂಡು ಫ್ರಿಜ್ಜಲ್ಲಿಟ್ಟು 2 ದಿವ್ಸಕ್ಕೆ 3 ದಿವ್ಸಕ್ಕೆ ಒಂದು ಸಾರಿ ಯೂಸ್ ಮಾಡಿದ್ರೂ ಪರವಾಗಿಲ್ಲ ಇದು. ಇಲ್ಲ ವಾರಕ್ಕೊಂದು ಸಾರಿ ಯೂಸ್ ಮಾಡ್ಬೋದು. ಈ ಥರ ಟೈಟ್ ಮುಚ್ಚಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಯಾವಾಗ ಬೇಕು ಅವಾಗ ಯೂಸ್ ಮಾಡ್ಕೋಬೋದು. ನನಗೆ ಗಿಡ ಜಾಸ್ತಿ ಅಂದ್ಬಿಟ್ಟು ನಾನು 2 ಡಬ್ಬ ಅಂದರೆ ಒಂದು ಲೋಟ ಅನ್ನದ ನೀರಿಗೆ 9 ಲೋಟ ಹಾಲಿನ ಹಾಗೆ 3 ಲೋಟ ಅನ್ನದ ನೀರಿಗೆ ಹಾಲು 27 ಕಪ್ಪು ಹಾಲು ಹಾಕಿ ಇಟ್ಟಿದ್ದೀನಿ. ಅದು ಹೆಂಗೆ ಯೂಸ್ ಮಾಡೋದು ಅಂದರೆ 3 ಲೀಟ್ರ್ ನೀರಿಗೆ 1 ಸ್ಪೂನ್ ಹಾಕಬೇಕದು. ಆಮೇಲೆ ಸೋಸ್ಕೊಂಡು ತೆಗೆದಿಟ್ಕೊಂಡು 3 ಲೀಟ್ರ್ ನೀರಿಗೆ 1 ಸ್ಪೂನು. ನಾನಿಲ್ಲಿ ಬಕೆಟಲ್ಲಿ 6 ಲೀಟ್ರ್ ನೀರು ತೊಗೊಂಡಿದ್ದೀನಿ. 6 ಲೀಟ್ರ್ ನೀರಿಗೆ ಟೀ ಕುಡಿಯೋ ಸ್ಪೂನಿಂದ ಒಂದು 3 ಲೀಟ್ರಿಗೆ. ನಂದು ಈ ಸ್ಪೂನು ಸ್ವಲ್ಪ ದೊಡ್ಡದಿರೋದು, ಅದಕ್ಕೆ 2 ಸ್ಪೂನ್ ಹಿಡಿತದೆ ಅದರಲ್ಲಿ. ಈ 1 ಸ್ಪೂನೇ ಹಾಕ್ಕೊಂಡಿದ್ದೀನಿ. 6 ಲೀಟ್ರ್ ನೀರಿಗೆ 1 ಸ್ಪೂನ್ ಹಾಕ್ಕೊಂಡಿದ್ದೀನಿ ನೋಡಿ. ಇದಕ್ಕೆ 2 ಸ್ಪೂನ್ ಹಿಡಿತದೆ ಇದರಲ್ಲಿ. ಹಾಗಾಗಿ ಇದರಿಂದ 1 ಹಾಕ್ಕೊಂಡಿದ್ದೀನಿ 6 ಲೀಟ್ರ್ ನೀರಿಗೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಗಿಡಗಳಿಗೆ ಹಾಕಬೇಕು. ಏನು ಕಲರ್ ತಿಳಿಯಾಗಿ ಬಂದಿದೆ ಅಂತ ಏನು ಮತ್ತೆ ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ, ಯಾಕಂದರೆ 7 ದಿವಸ ಇಟ್ಟಿರೋದಲ್ಲ, ಅದು ಸ್ಟ್ರಾಂಗ್ ಆಗಿರ್ತದೆ, ಗಿಡಗಳಿಗೆ ತೊಂದರೆ ಆಗ್ಬೋದು. ಕರೆಕ್ಟಾಗಿ 3 ಲೀಟ್ರ್ ನೀರಿಗೆ ಒಂದೇ ಸ್ಪೂನ್ ಹಾಕಬೇಕು ನೋಡಿ. ಗಿಡಕ್ಕೆ ಡೈರೆಕ್ಟಾಗಿ ಹಾಕ್ಬೋದು ಹಾಗೆ.
ಹಾಕಿರೋ ನೀರನ್ನ ಡ್ರೈನೇಜ್ ಹೋಲಿಂದ ಹೋಗಬಾರ್ದು, ಆ ಥರ ನೋಡ್ಕೊಂಡು ಹಾಕ್ರಿ. ಬೇರೆಗಳು ಅಷ್ಟೇ ಹಾಕ್ರಿ ನೀರು, ಅದನ್ನು ಜಾಸ್ತಿ ಆಗಿ ಡ್ರೈನೇಜ್ ಹೋಲಿಂದ ಈಚೆ ಬರೋ ಆ ಥರ ಹಾಕಬೇಡ್ರಿ. ನನ್ನ ಚಾನಲ್ ಯಾರೆಲ್ಲ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಹೆಂಗೆ ಬಂದಿದೆ ಅಂತ. ನೋಡಿರಿ, ಇದು ಸ್ಪ್ರೇ ಮಾಡ್ತಾಯಿದ್ದೀನಿ. ಸ್ಪ್ರೇ ಬಾಟಲ್ಲು 2 ಲೀಟ್ರ್ ದೊಡ್ಡದಿತ್ತು, ಬಿಸಿಲಲ್ಲಿ ಇಕ್ಬಿಟ್ಟು ಕೆಟ್ಟೋಗ್ಬಿಟ್ಟಿದೆ. ಅದಕ್ಕೆ ಬಾಟ್ಲಲ್ಲೇ ಸ್ಪ್ರೇ ಮಾಡ್ತಾಯಿದ್ದೀನಿ. ಪೆಸ್ಟಿಸೈಡಾಗಿ ಯೂಸ್ ಮಾಡೋದು ಇದೇ ಥರ. ಅದನ್ನೇ ನೀರು ಗಿಡಗಳಿಗೆ ಹಾಕೋದನ್ನೇ ತೊಗೊಂಡು ಬಾಟ್ಲಿಗೆ ಹಾಕ್ಕೊಂಡು ಸ್ಪ್ರೇ ಮಾಡೋದು ಗಿಡಗಳಿಗೆ. ಎಲ್ಲ ಗಿಡಕ್ಕೂ ಯೂಸ್ ಮಾಡ್ಬೋದು, ಬದನೆ ತರಕಾರಿ ಗಿಡಗಳಿಗೆಲ್ಲ ಅದಕ್ಕೂ. ನೋಡಿ, ಅದು ಹಳೇದು ಬದನೆ ಗಿಡ ತೆಗಿಬೇಕದು, ಇನ್ನೂ ಕಾಯಿ ಆಗ್ತಾಯಿದೆ ಅಂತ ಹಾಗೆ ಇಟ್ಟಿದ್ದೀನಿ. ಇದು ನೋಡಿರಿ ದುಂಡು ಮಲ್ಲಿಗೆ ಗಿಡ. ಪೆಸ್ಟಿಸೈಡಾಗಿ ಯೂಸ್ ಮಾಡೋದು, ಗಿಡಗಳಿಗೆ ಹಾಕೋದು. ನನಗೆ ಅದೇನೇನೋ ಹೇಳ್ತಾರೆ, ಹಾಗೆಲ್ಲ ಹೇಳಕ್ಕೆ ಬರಲ್ಲ, ಯಾರು ಏನೂ ಅನ್ಕೋಬಾರ್ದು. ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹೊಸಬ್ರಿಗೆ ಸ್ವಲ್ಪ ಸಪೋರ್ಟ್ ಮಾಡಿ. ನಾವಿನ್ನೂ ಹೊಸಬ್ರು, ನಾನೇ ವೀಡಿಯೋ ಮಾಡ್ಕೊಂಡು ನಾನೇ ಬಿಡ್ತಾಯಿರೋದು, ನಂಗೆ ಅಷ್ಟು ಸರಿಯಾಗಿ ಬಂದಿಲ್ಲ. ಏನಾದರೂ ತಪ್ಪಾಗಿದ್ದರೆ ಹೇಳಿ ನನಗೆ ಕಮೆಂಟ್ ಮೂಲಕ, ತಿದ್ಕೋತೀನಿ, ತಿಳ್ಕೊಳ್ತೀನಿ ಏನು ಅಂತ. ನನ್ನ ಚಾನಲ್ ನೋಡಿ ಎಲ್ಲರೂ ದಯವಿಟ್ಟು. ಹೊಸಬ್ರು ಇದ್ದೀವಿ, ಸ್ವಲ್ಪ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಏನು ಕೇಳ್ಕೊತಾರೆ ಇಷ್ಟೊಂದು ಅಂತ ಬೇಜಾರು ಮಾಡ್ಕೋಬೇಡ್ರಿ. ನೋಡಿ, ಮೆಣಸಿನ ಗಿಡಕ್ಕೆ ಅದು ಮುರುಟಿ ರೋಗ ಆ ಥರ ಬಂದಿದೆ, ಅದು ಇದು ಹಾಕಿದ್ರೆ ಸರಿ ಹೋಗುತ್ತೆ. ನೋಡಿ, ನಾನು ಮೊದಲೆಲ್ಲ ಯೂಸ್ ಮಾಡಿದ್ದೀನಿ ಇದು ಸೇವಂತಿಗೆ ಗಿಡಗಳೆಲ್ಲ. ಈ ಗಿಡ ಸೇವಂತಿಗೆ ಹೂವು ಬಂದಾಗ ಯಾವ ಫರ್ಟಿಲೈಸರ್ ಹಾಕಬಾರ್ದು. ಇವಾಗ ಬರೀ ನೀರಷ್ಟೇ ಹಾಕಬೇಕು, ಅವು ಮೊಗ್ಗೆಲ್ಲ ಹೂವು ಆಗೋವರೆಗೂ. ಮೊದಲೆಲ್ಲ ಹಾಕಿದ್ದೀನಿ ಇದು. ಇವಾಗ ಹೂವು ಆದಮೇಲೆ ಸೇವಂತಿಗೆಗೆ ಬರೀ ನೀರಷ್ಟೇ, ಫರ್ಟಿಲೈಸರ್ ಯಾವುದನ್ನು ಹಾಕೋ ಹಾಗಿಲ್ಲ.
ನೋಡಿ, ಅವರೇ ಚಪ್ಪರದ ಅವರೆಕಾಯಿ ನೋಡಿ, ಹೂವು ಎಷ್ಟು ಚೆನ್ನಾಗಿ ಬಂದಿದೆ. ಸೇವಂತಿಗೆ, ಚಪ್ಪರದವ್ರೆ ಎಲ್ಲ ಹೂಗಳಿದ್ದಾವೆ. ಅವೆಲ್ಲ ಮಳೆಗಾಲಕ್ಕೆ ಜಾಸ್ತಿ ಆಗ್ತವೆ. ಇವಾಗ ಸೇವಂತಿಗೆ ಸ್ವಲ್ಪ ನಾವು ಕೇದಾರ ಆ ಕಡೆ ಹೋದಾಗ ಕೇರ್ ಮಾಡೋಕ್ಕಾಗಿಲ್ಲ, ಅದಕ್ಕಾಗಿ ಲೇಟಾಗಿ ಹೋಗ್ಬಿಟ್ಟಿದೆ ಸೇವಂತಿಗೆ. ದೀಪಾವಳಿಗೆ ಬರಬೇಕಾಗಿತ್ತು, ಕೇರಿಂಗ್ ಕಮ್ಮಿ ಆಗಿರೋದಕ್ಕೆ ಇವಾಗ ಬಂದಿದೆ ಹೂವೆಲ್ಲ.